ನಮಸ್ಕಾರ ರೀ ಎಲ್ಲರಿಗೂ, VaishnavifoodWorld ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತ್ ಅದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನೋಡ್ರಿ, ಮಸ್ತಾಗಿ ಒಂದು chicken ಡ್ರೈನ ಭಾಳ ಅಂದ್ರೆ ಭಾಳ ಈಸಿಯಾಗಿ ಹೆಂಗೆ ಮಾಡೋದು ಅಂತ ನಾನು ಇವತ್ತು ತೋರಿಸ್ಕೊಡತ್ತೀನಿ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಲ್ಲ. ಮತ್ತು ಹಂಗೆ ಬಾಜು ಒಂದು ಬೆಲ್ ಐಕನ್ ಐತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಶನ್ ಬರ್ತೈತೆ ನೋಡ್ರಿ, ಆರಾಮಾಗಿ ನನ್ನ ವಿಡಿಯೋ ನೋಡ್ಬೋದು. ನಾನು ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಅರ್ಧ ಕೆಜಿ ಅಷ್ಟೇ ಚಿಕನ್ನ ಸ್ವಚ್ಛಂಗೆ ತೊಳೆದು ಇಟ್ಕೊಂಡೇನಿ ರೀ. ಒಂದು ಬಾಳ್ಗಿ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ರೀ. ಎಣ್ಣೆ ಕಾದ್ಮೇಲೆ ನೋಡ್ರಿ, ಎಲ್ಲ ಚಿಕನನ್ನು ತೊಳೆದಿಟ್ಕೊಂಡ್ರಿ ಚಿಕನನ್ನು ಹಾಕ್ಬೇಕ್ರಿ. ಇದಕ್ಕೆ ಹಾಕಿ ಚಲೋ ನಂಗೆ ಕೈಯಾಡಿಸಿ ಇದಕ್ಕೆ ಉಪ್ಪು ಹಾಕೋಬೇಕ್ರಿ. ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕೊಳಕತ್ತೀನಿ ನೋಡ್ರಿ, ಭಾಳ ಮಸ್ತ್ ಆಗತ್ತೆ ರೀ ತಿನ್ನಾಕ. ಈಗ ನೋಡ್ರಿ, ಅರ್ಶಿಣ ಪುಡಿ ಹಾಕೊಳಕತ್ತೀನಿ ರೀ. ಅರ್ಶಿಣ ಪುಡಿನೂ ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ. ಮತ್ತು ಈ chicken ಮಟನಿಗಂತೂ ಉಪ್ಪು ಖಾರ ಅಂತ ಭಾಳ ಇಂಪಾರ್ಟೆಂಟ್ ಹೌದಲ್ರಿ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಾಕೋರಿ. ಈಗ ನೋಡ್ರಿ, ಇಲ್ಲಿ ಚಲೋದ್ ನಂಗೆ ಕೈಯಾಡ್ಸ್ರಿ. ಕೈಯಾಡ್ಸಿದಾದ್ಮೇಲೆ ಇದನ್ನ ಏನು ಮಾಡ್ಬೇಕಂದ್ರೆ ಮುಚ್ಚಳ ಮುಚ್ಚಿ ಇದು ಫುಲ್ ನೀರೆಲ್ಲ ಹೋಗೋ ಮಟನೂ ಬೇಯಿಸ್ಕೋಬೇಕಾಕತ್ರಿ. ಫುಲ್ ಫ್ರೈ ಮಾಡ್ಕೋಬೇಕಾಕತಿ. ಹೆಂಗಂತ ತೋರಿಸ್ತೇನೆ ನೋಡ್ರಿಲ್ಲೇ. ಮುಚ್ಚಳ ಮುಚ್ಚಿದೆ ನೋಡ್ರಿ, ಉಪ್ಪು ಗಿಪ್ಪು ಹಾಕಿದ್ರಿಂದ ನೋಡ್ರಿ ಇಲ್ಲಿ ಫುಲ್ಲ ನೀರು ಬಿಟ್ಕೊಂಡ್ಬಿಟ್ಟೈತಿ. ಈ ಚಿಕನ್ನ ಹಿಂಗೆ ನೋಡ್ರಿ, ಫುಲ್ ನಾವು ನೀರು ಎಕ್ಸ್ಟ್ರಾ ಹಾಕಿಲ್ಲ ಅಂದ್ರೂ ಎಷ್ಟು ನೀರು ಬಿಟ್ಕೊಂತೈತಿ ಹೌದಿಲ್ರಿ. ಈಗ ನೋಡ್ರಿ, ನೀರೆಲ್ಲ ಹೋಗ್ಬೇಕ್ರಿ, ಇದು ಫುಲ್ ಡ್ರೈ ಆಗ್ಬೇಕು. ಅಲ್ಲಿ ಮಟ ಮತ್ತೆ ಇದನ್ನು ಮುಚ್ಚಿ ಇಟ್ಕೊತೇನೆ ರೀ ಸ್ವಲ್ಪ ಹೊತ್ತು. ಮತ್ತು ಯಾರು ನನ್ನ ಚಾನಲ್ಲಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊರಿ. ಮತ್ತು ಒಟ್ಟು ಎಲ್ಲೂ ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋ ನೋಡ್ರಿ. ಚಲೋ ಚಲೋ ಟಿಪ್ಸ್ ಮತ್ತು ಭಾಳ ಅಂದ್ರೆ ಭಾಳ ಈಸಿ ರೆಸಿಪಿನ ಹೇಳ್ಕೊಡ್ತೀನಿ ರೀ ನಾನು. ಮನೆಯೊಳಗೆ ಕಡಿಮೆ ಅಂದ್ರೆ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಮಾಡೋದು ನೋಡ್ರಿ. ಇದು ನೋಡಾಕತ್ತೀರಿ ನೀವು. ಈಗ ನೋಡ್ರಿ, ಎಣ್ಣೆ ಎಲ್ಲ ಬಿಟ್ಕೊಂಡೈತ್ರಿ, ನೀರೆಲ್ಲ ಹೋಗಿ. ಇದಕ್ಕೀಗ chicken ಮಸಾಲೆ ಯಾವ್ದೈತೆ ಅದನ್ನು ಹಾಕೋರಿ. ನಿಮ್ಮ ಮನ್ಯಾಗ ಯಾವ್ದು ನೀವು ಯೂಸ್ ಮಾಡ್ತೀರ ಅದನ್ನ ಹಾಕೋರಿ. ಮತ್ತು ಇಲ್ಲಿ ನೋಡ್ರಿ, ಖಾರದ ಪುಡಿ ಹಾಕೊಳತ್ತೀನಿ, ಸ್ವಲ್ಪ ಜಾಸ್ತಿನೇ ಹಾಕೋರಿ, ಮಸ್ತ್ ಇರ್ತೈತ್ರಿ ತಿನ್ನಾಕ. ಇದು ಹಂಗೆ ನಾವು ಚಾ ಜೊತೆನೂ ತಿನ್ಬೋದು ರೀ. ನಮ್ಮ ಉತ್ತರ ಕರ್ನಾಟಕದಾಗ ಸಾವ್ಜಿ ಡ್ರೈ ಅಂದ್ರೆ ಅಷ್ಟು ಫೇಮಸ್ ನೋಡ್ರಿ. ಇಲ್ಲೇ ಖಾರನೂ ಹಾಕಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚಲೋತ್ ನಂಗೆ ಕೈಯಾಡಿಸ್ಬಿಟ್ರೆ chicken dry, saoji chicken dry famous ನೋಡ್ರಿ, ಮಸ್ತ್ ಆಕತಿ. ಬಿಸಿ ಬಿಸಿ ಅನ್ನದಾಗ ಒಂದು ಈಟ್ ಕಲಸ್ಕೊಂಡು ತಿನ್ರಿ ನೀವು, ಆಹಾ ಸ್ವರ್ಗ ರೀ. ರೊಟ್ಟಿ ಜೊತೆ ಹಚ್ಕೊಂಡು ತಿಂದ್ರಂತೂ ಇನ್ನೂ ಮಸ್ತ್ ರೀ. ಚಪಾತಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ರೀ. ಇನ್ನೂ ಯಾಕೆ ತಡ ರೀ, ಮತ್ತು ಬಾಯಾಗ ನೀರು ಬರಾಕತ್ತಾವ ಹೋದಿಲ್ರಿ. ನೀವು ಮಾಡ್ಕೊರಿ, ಮತ್ತು ಭಾಳ ಅಂದ್ರೆ ಭಾಳ ಈಸಿ ಐತಿ. ಮತ್ತು ಹೆಂಗಾಗೈತಿ ಅನ್ನೋದು ಮತ್ತು ಕಮೆಂಟ್ನಾಗ ಬರುತ್ತೆ ಒಟ್ಟ ಮರಿಬೇಡ್ರಿ. ಮತ್ತು ನೋಡ್ರಿಲ್ಲ, ಆಹಾ ಹಾ ರೆಡಿ ಆಗೈತಿ. ಜ್ಯೂಸಿ ಅಂತಾರಲ್ರಿ, ಜ್ಯೂಸಿ chicken ಫುಲ್ ಸಾಫ್ಟಾಗಿ ಹಂಗೆ ಎಷ್ಟು ತಿಂತೇವೆ ಅನ್ನೋದ ಗೊತ್ತಾಗಂಗಿಲ್ಲ. chicken ಯಾರಿಗೆ ಸೇರಂಗಿಲ್ಲ ರೀ, ಹಿಂಗೆ ಮಾಡ್ಕೊರಿ, ಮಸ್ತ್ ಆಕತಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿ ಒಂದಿಗೆ ಮಸ್ತ್ ಸಿಗ್ತೇನೆ ರೀ ನಿಮ್ಗೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ರೀ.